ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Bigg Boss Kannada season ಹನ್ನೆರಡರ ಕಾರ್ಯಕ್ರಮ ಶುರುವಾಗಿದೆ. ಅದರಲ್ಲೂ ಬಿಗ್ ಬಾಸ್ಗೆ ಬಂದಿರುವಂಥ ಸ್ಪರ್ಧಿಗಳಿಗೆ ಮೊದಲನೇ ದಿನವೇ ಬಿಗ್ ಬಾಸ್ ಶಾಕಿಂಗ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಹೌದು, ನಾನು ಬಂದಿರೋ ಉದ್ದೇಶ ನಿಮಗೆ ಸ್ವಾಗತ ಕೋರೋದಕ್ಕಲ್ಲ, ಈಗ ಒಬ್ರಿಗೆ ವಿದಾಯ ಹೇಳುವಂಥ ಸಮಯ. ನಿಮ್ಮಲ್ಲೇ ಚರ್ಚಿಸಿ ಒಬ್ಬರಿಗೆ ವಿದಾಯವನ್ನು ಕೊಡಬೇಕಾಗಿದೆ ಅಂತ ಬಿಗ್ ಬಾಸ್ ಇಲ್ಲಿ ಎಲ್ರಿಗೂ ಸೂಚಿಸ್ತಾರೆ. ಎಲ್ರಿಗೂ ಕೂಡ ಬಿಗ್ ಬಾಸ್ ಮನೇಲಿ ಇರಬೇಕು, ಆಟವನ್ನು ಆಡಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಅದೇ ರೀತಿ ಮಾಳು ಕೂಡ ನಾನು ಒಂದು ಎರಡು ಮೂರು ದಿನನಾದರೂ ಇರಬೇಕು ಅನ್ನೋ ಆಸೆ ಇದೆ ಅಂತ ಕೂಡ ಇಲ್ಲಿ ತಮ್ಮ ಆಸೆಯನ್ನು ಹೇಳ್ಕೊಳ್ತಾರೆ. ಎಲ್ಲರೂ ಕೂಡ ತಮ್ಮ ತಮ್ಮ ಆಸೆಗಳನ್ನ ಹೇಳ್ಕೊಳ್ತಾರೆ. ಆದರೆ ಇಲ್ಲಿ ಯಾರು ಬೇಡ ಅಂತ ಕೇಳಿರೋದ್ರಿಂದ ಎಲ್ಲರೂ ಕೂಡ ಒಂದೊಂದು ಹೆಸರನ್ನ ಸೂಚಿಸ್ತಾರೆ. ಹಾಗೆ ನೋಡೋದಾದರೆ ಜಂಟಿ ಸದಸ್ಯರಲ್ಲಿ ಒಬ್ಬರು ಮನೆಗೆ ಹೋಗುವಂಥ ಸಾಧ್ಯತೆ ಇರುತ್ತೆ ಅಂತಲೇ ಹೇಳ್ಬೋದು. ಸ್ಪಂದನ ಅವ್ರಿಗೆ ಹೊರಗಡೆ ತುಂಬ ಅವಕಾಶಗಳು ಸಿಗುತ್ತೆ, ಅವ್ರು ಹೋದರೆ ಚೆನ್ನಾಗಿರುತ್ತೆ ಅಂತ ಇಲ್ಲಿ ರಾಜಕೀಯ ವ್ಯಕ್ತಿ ಅಶ್ವಿನಿ ಅವರು ಹೇಳ್ತಾರೆ. ನಾನು ಇಲ್ಲಿ ಉಳ್ಕೊಳ್ಳೋದಕ್ಕೆ ಡಿಸರ್ವ್ ಇದ್ದೀನಿ ಅಂತಲೂ ಕೂಡ ಸ್ಪಂದನ ಅವರು ವಾದನ ಮಾಡ್ತಾರೆ. ಹಾಗೆಯೇ ಸೋಷಿಯಲ್ ಮೀಡಿಯಾದಲ್ಲಿ ತಪ್ಪು ತಪ್ಪಾಗಿ ಮಾತಾಡಿ ಇಲ್ಲಿ ಬಂದಿರೋರು ಹೋದರೆ ಚೆನ್ನಾಗಿರುತ್ತೆ ಅಂತ ಜಾನ್ವಿ ಕೂಡ ಧ್ವನಿಯನ್ನು ಎತ್ತುತ್ತಾರೆ. ಈ ರೀತಿಯಾಗಿ ತಮ್ಮ ತಮ್ಮಲ್ಲೇ ಕಿತ್ತಾಟಗಳು, ಚರ್ಚೆಗಳು ಶುರುವಾಗಿದೆ ಬಿಗ್ ಬಾಸ್ಗೆ ಬಂದ ಮೊದಲ ದಿನವೇ ಅಂತಲೇ ಹೇಳ್ಬೋದು. ಹಾಗೆಯೇ ಬಿಗ್ ಬಾಸ್ಗೆ ಕೊಟ್ಟಿರುವಂಥ ಟ್ವಿಸ್ಟ್ಗೆ ಸಿಲುಕಿ ಬಿಗ್ ಬಾಸ್ ಮನೆಯಿಂದ ಯಾರು ಆಚೆ ಹೋಗ್ತಾರೆ ಇವತ್ತು ಅಂತ ಕಾದು ನೋಡಬೇಕಾಗಿರುವಂಥದ್ದು. ನಿಮ್ಮ ಪ್ರಕಾರ ಯಾರು ಹೋದರೆ ಚೆನ್ನಾಗಿರುತ್ತೆ, ಯಾರು ಹೋಗಬೇಕು ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.